ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಈ ದಿನ ವಿಶೇಷವಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಿಮ್ಗೆ ಯಾರಾದರೂ ವಿರೋಧಿಗಳು ಇರ್ತಾರೆ, ನಿಮ್ಮ ಬಗ್ಗೆ ಇಲ್ಲದೆ ಇರತಕ್ಕಂಥ ಅಪಪ್ರಚಾರ ಮಾಡ್ಬೋದು, ಕೆಡುಕನ್ನು ಮಾಡ್ಬೋದು. ಕೆಡುಕು ಅಂತಂದರೆ ಯಾವುದೇ ರೀತಿ ಆಗಿರ್ಬೋದು, ಅದು ತಂತ್ರ ಸ್ವರೂಪದಿಂದ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಏಳಿಗೆಯನ್ನು ಸಹಿಸ್ತೇನೆ ನಿಮ್ಮ ವಿರುದ್ಧವಾದಂಥ ಷಡ್ಯಂತ್ರ ಕುತಂತ್ರಗಳನ್ನು ಮಾಡ್ತಾ ನಿಮ್ಮ ಒಂದು ಜೀವನದಲ್ಲಿ ಬಹಳಷ್ಟು ಅನಾನುಕೂಲ ಅನ್ನೋದು ಸೃಷ್ಟಿ ಮಾಡ್ತಾ ಇರ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಇಂತಹ ಕೆಡುಕುಗಳು ಅದು ಯಾವುದೇ ಪ್ರಮಾಣ ಇರಲಿ, ಯಾವುದೇ ರೀತಿಯಾಗಿರಲಿ, ಯಾವುದಾದ್ರೂ ಒಂದು ಪರಿಸ್ಥಿತಿಗಳಿಂದನೂ ಕೂಡ ನಿಮಗೆ ಒಂದು ರೀತಿಯಲ್ಲಿ ತುಳಿಬೋದು, ತಳ್ಳಬೋದು, ಅಥವಾ ನಿಮ್ಮ ಒಂದು ಹೀನಾಮಾನವಾದಂಥ ಸೋಲಿಗೆ ಕಾರಣೀಕರ್ತ ಆಗಿರ್ಬೋದು. ಇಂತಹ ವಿರೋಧಿಗಳು ಸಹಜವಾಗಿ ಕಾಣ್ತಾ ಇರ್ತೀವಿ. ನೀವು ಯಾವುದೋ ಒಂದು ನೌಕರಿ ಮಾಡ್ತಾ ಇರ್ತೀರ, ಆ ಕೆಲಸ ಕಾರ್ಯದಲ್ಲಿ ಅನಗತ್ಯವಾಗಿ ತೊಂದರೆ ಕೊಡ್ತಾ, ಅನಗತ್ಯವಾಗಿ ಕಾಡಾಟ ಕೊಡ್ತಾ, ನಿಮಗೆ ಸಿಗ್ತಕ್ಕಂತಹ ಕೆಲವು ಸವಲತ್ತು, ಸೌಲಭ್ಯ, ಅನುಕೂಲಗಳನ್ನು ತಪ್ಪಿಸ್ತಾ ತಾನು ಮೆರಿಬೋದು, ಅಥವಾ ನಿಮ್ಮ ಒಂದು ಕೆಲಸದ ವಿಚಾರವಾಗಿ ನೀವೇನು ಕಷ್ಟಪಟ್ಟಿರ್ತೀರ ಅದರ ಪೂರ್ಣ ಶ್ರೇಯಸ್ಸು ಫಲ ಆತ ಅನುಭವಿಸಿ ನಿಮಗೆ ಖಾಲಿ ಕೈಯಲ್ಲಿ ಕಳಿಸುವಂಥ ಸಾಧ್ಯತೆ. ಇದನ್ನು ಹೊರತುಪಡಿಸಿ ನಿಮ್ಮ ಮನೆಯ ಮೇಲೆ ಅಸಾಧಾರಣವಾಗಿರ್ತಕ್ಕಂಥ ದೃಷ್ಟಿ, ದೋಷ, ದಾರಿದ್ರ್ಯಗಳಿಂದ ತಂತ್ರ ಸ್ವರೂಪಗಳನ್ನು ಮಾಡ್ತಾ ಕೆಡುಕನ್ನು ಮಾಡೋದು, ಅಥವಾ ದಿನನಿತ್ಯ ಕಾಲ ನಿಮ್ಮ ಜೊತೆ ಜಗಳ, ಕದನ, ಕಲಹ ಮಾಡ್ತಾ ಅನೇಕ ರೀತಿಯಾದಂತಹ ಶಾಪಗಳನ್ನು ಹಾಕ್ತಾ ಒಟ್ಟು ನಿಮ್ಮ ಮಾನಸಿಕವಾಗಿ ನಿಮ್ಮನ್ನು ಕುಗ್ಗಿಸುವಂಥ ಒಂದು ವ್ಯವಸ್ಥೆ ಆಗಿರ್ಬೋದು. ಇಂತಹ ಕೆಡುಕುಗಳು ಯಾವುದೇ ರೀತಿಯಲ್ಲಿರ್ಬೋದು. ಅಂತಹ ಒಂದು ಮನಸ್ತಾಪ ಅಥವಾ ಮಾನಸಿಕ ಸ್ಥಿಮಿತತೆ ಅನ್ನೋದನ್ನ ಕಳೀಲಿಕ್ಕೆ ಆ ವ್ಯಕ್ತಿಯ ವರ್ಚಸ್ಸು, ವ್ಯಕ್ತಿತ್ವ, ಆತನ ಘನತೆ, ಆತನ ಒಂದು ಜೀವನದ ಪರಿ ಏನಿದೆ ಅದನ್ನೆಲ್ಲ ಈ ತಗ್ಗಿಸುವಂಥದ್ದು, ಅಥವಾ ಆತನ ಒಂದು ವಿರುದ್ಧವಾಗಿ ಏನಾದರೂ ಕುತಂತ್ರಗಳನ್ನು ಮಾಡ್ತಾ ಅವನ ಒಂದು ಸೋಲಿಗೆ ಕಾರಣ ಆಗಿರ್ಬೋದು. ಇಂತಹ ಒಂದು ಮನಸ್ಥಿತಿಗಳಿಂದ, ಇಂತಹ ಒಂದು ದುಷ್ಟ ಆಲೋಚನೆಗಳಿಂದ, ದಾರಿದ್ರ್ಯಪೂರ್ವಕವಾದಂತಹ ಕೃತ್ಯಗಳಿಂದ ಆ ವ್ಯಕ್ತಿ ನಿಮಗೆ ಬಹಳಷ್ಟು ಕಡು ಕಷ್ಟಗಳನ್ನು ಕೊಡ್ತಾ ನಿಮ್ಮ ವಿರೋಧಿಯಾಗಿ ಆತ ಭಾಸವಾಗ್ತಾ ಇರ್ತಾನೆ. ಇಂತಹ ವಿರೋಧಿಗಳು ಸಹಜ ಪರಿಸ್ಥಿತಿಯಲ್ಲಿ, ಸಹಜ ವಿಚಾರಗಳಲ್ಲಿ ಎಲ್ಲಿ ಬೇಕಾದರೂ ಅದು ಉದ್ಭವ ಆಗ್ಬೋದು. ಸ್ವತಃ ಬಳಗ ಇರ್ಬೋದು, ಮಾಡುವಂಥ ಕೆಲಸದಲ್ಲಿರ್ಬೋದು, ಸ್ನೇಹಿತ ವರ್ಗದಲ್ಲಿರ್ಬೋದು, ಜನಮಾನಸಗಳಲ್ಲಿರ್ಬೋದು, ಅಥವಾ ಬೇಕಂತಲೇ ನಿಮ್ಮ ವಿರುದ್ಧವಾದಂತಹ ಒಂದು ವ್ಯವಸ್ಥಿತ ಸಂಚನ್ನು ಮಾಡ್ತಾ, ಗುಂಪುಗಾರಿಕೆಗಳನ್ನು ಮಾಡ್ತಾ ನಿಮ್ಮನ್ನು ತಡೆಯುವಂತಹ ಒಂದು ವ್ಯವಸ್ಥೆಯಾಗಿರ್ಬೋದು.
ಈ ಎಲ್ಲ ಪರಿಸ್ಥಿತಿಗಳಿಂದ ಅನುಭವಿಸುವಂಥದ್ದು ಯಾರು? ನೀವೇ ಆಗಿರ್ತೀರ. ಆತ ಏನೋ ಮಾಡ್ತಾನಂದರೆ ಅವನು ಮಾಡಿದವನೇನೋ ಹೇಗಿರ್ತಾನೋ ಅದು ಬೇರೆ ವಿಷಯ. ದಿನನಿತ್ಯವಾಗಿ ನೀವು ಅದರಿಂದ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀರ. ಉದಾಹರಣೆಗೆ ಮನೆ ಮುಂದೆ ಸುಮ್ಮನೆ ಬೇಕಾಬಿಟ್ಟು ಜಗಳ ಮಾಡ್ತಾ ಏನೇನೋ ತಂತ್ರಗಳನ್ನು ಮಾಡ್ತಾ ನಿಮಗೆ ಏನಾದರೂ ಒಂದು ರೀತಿಯಲ್ಲಿ ಸಮಸ್ಯೆ, ಅವ್ನು ಮಾಡಿದನಂತಲ್ಲ, ನಿಮ್ಮ ಮಾನಸಿಕತೆ ಏನಿರುತ್ತೆ, ಹೀಗೆ ಮಾಡ್ತಾ ಇದ್ದಾನಲ್ಲ ಎಂಬತಕ್ಕಂಥ ಒಂದು ಭಾವನೆಯಲ್ಲೇ ನೀವು ಬಹಳಷ್ಟು ಯೋಚನಾಶೀಲರಾಗಿರ್ತೀರ. ಇದು ನಿಮಗೆ ಸಮಸ್ಯೆ ಆಗ್ಬೋದು. ಅಥವಾ ಯಾವುದೋ ಒಂದು ಕೆಲಸದಲ್ಲಿರ್ತೀರ, ಅನಗತ್ಯವಾಗಿ ತೊಂದರೆ ಕೊಡ್ತಾ ನಿಮಗೆ ಸಿಗುವಂಥ ಸ್ಥಾನಮಾನ ಸಿಗದೆ ನೀವು ವಂಚಿತರನ್ನಾಗಿ ಮಾಡ್ತಕ್ಕಂಥದ್ದು, ಅಥವಾ ನಿಮ್ಮ ಕೆಲಸದಲ್ಲಿ ಕಂಟಕ ಪ್ರಾಯವಾಗಿ ಕಾಡ್ತಕ್ಕಂಥ ಒಂದು ವ್ಯವಸ್ಥೆ. ಇದರಿಂದನೂ ಕೂಡ ನಿಮ್ಮ ಜೀವನದ ಒಂದು ವ್ಯಕ್ತಿತ್ವ ಏನಿದೆ ಹಾಳು ಮಾಡುವಂಥ ಸಾಧ್ಯತೆ, ಅಪಪ್ರಚಾರಗಳಂಥದ್ದು, ಅವಮಾನ ಮಾಡೋದು, ಅಥವಾ ನಿಮಗೆ ಸಿಗುವಂತಹ ನೆಲೆ ಬೆಲೆ ಎಲ್ಲ ಸ್ತರಗಳಲ್ಲೂ ಕೂಡ ನಿಮ್ಮನ್ನು ಬೇಕಂತಲೇ ಒಂದು ರೀತಿಯಲ್ಲಿ ಕುಗ್ಗಿಸುವಂತಹ ಒಂದು ಕುತಂತ್ರಗಳಾಗಿರ್ಬೋದು, ತಂತ್ರಗಳಾಗಿರ್ಬೋದು. ಇದರ ಪರಿಣಾಮ ಅನುಭವಿಸುವಂಥದ್ದು ಬಹಳಷ್ಟು ದೊಡ್ಡದಾಗಿರುತ್ತೆ. ಯಾಕಂದರೆ ಯಾರು ಆ ನಿಜವಾದಂಥ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ತಾರೆ ಅವರಿಗೆ ಆ ಸಮಸ್ಯೆಯ ಒಂದು ಸ್ವರೂಪ ಏನಿದೆ ಬಹಳಷ್ಟು ಮಾನಸಿಕವಾಗಿ ಆತನನ್ನು ಘಾಸಿ ಮಾಡುತ್ತೆ, ಮುಂದೆ ಬರಲಿಕ್ಕೆ ಬಿಡೋದಿಲ್ಲ. ಅಥವಾ ತಾನೇನಾದರೂ ಜೀವನದಲ್ಲಿ ಸಾಧಿಸಬೇಕು, ಮತ್ತೊಮ್ಮೆ ಪುಟಿದೇಳಬೇಕು, ನಿಲ್ಲಬೇಕು, ಒಂದು ವ್ಯವಸ್ಥಿತವಾದಂಥ ಬದುಕನ್ನು ಕಟ್ಕೊಳ್ಬೇಕೆಂಬತಕ್ಕಂಥ ಮನೋಭಾವನೆಯಲ್ಲಿದ್ದರೂ ಕೂಡ ಇಂತಹ ಕುಕೃತ್ಯ, ದುಷ್ಕೃತ್ಯಗಳು ಅಥವಾ ಕೆಡುಕು ಮಾಡ್ತಕ್ಕಂಥ ವಿರೋಧಿಗಳಿಂದ ಸದಾಕಾಲ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ನೀವು ನಿಮ್ಮ ಜೀವನದ ಅಂತಃಸತ್ವವನ್ನೇ ಕಳ್ಕೊತೀರ, ಸಂತೋಷದ ಕ್ಷಣಗಳನ್ನು ಕಳ್ಕೊತೀರ. ಅಥವಾ ನಿಮ್ಮ ಜೀವನದಲ್ಲಿ ಕಂಟಕಾಭಿಪ್ರಾಯವಾಗಿ ಇವ್ರು ಏನು ಕಾಡ್ತಾ ಇರ್ತಾರೆ ಇದರಿಂದಾಗಿ ನೀವು ನೊಂದಿ ನರಳಿ ಸಾಕಷ್ಟು ದುಃಖಭರಿತವಾಗಿ ಜೀವನ ಕಳೀತೀರ. ಈ ನಡುವೆ ನಿಮಗೆ ಯಾವುದ್ರ ಮೇಲೂ ಸಹ ಆಸಕ್ತಿ ಅನ್ನೋದಿರೋದಿಲ್ಲ, ವಿಚಾರಗಳು ಗೊತ್ತಾಗೋದಿಲ್ಲ, ಹೇಗೆ ಮುಂದುವರಿಬೇಕನ್ನೋದು ಗೊತ್ತಾಗೋದಿಲ್ಲ. ನಿಮ್ಮ ಮನಸ್ಸು ಸ್ಥಿತಿಯನ್ನು ಬಹಳಷ್ಟು ಒಂದು ಕುಗ್ಗಿಸುವಂಥ ಒಂದು ಪ್ರಯತ್ನ ಅವ್ರದ್ದಾಗಿರುತ್ತೆ. ಸಹಜವಾಗಿ ಇಂಥ ಪರಿಸ್ಥಿತಿಗಳಲ್ಲಿ ಸಿಕ್ಕಾಕೊಂಡಾಗ ಮನಸ್ಸು ಕುಗ್ಗುತ್ತೆ, ಯಾವುದೇ ರೀತಿಯಲ್ಲಿ ನಿಮಗೆ ಮುಂದೆ ಹೋಗ್ಲಿಕ್ಕೂ ಸಹ ದಾರಿ ಕಾಣೋದಿಲ್ಲ, ಅಥವಾ ಮುಂದೆ ಹೋಗಬೇಕು ಹೇಗೆ ಅನ್ನೋದು ನಿಮಗೆ ಅರ್ಥ ಆಗೋದಿಲ್ಲ. ಯಾಕಂದರೆ ಅಂತಹ ಆಲೋಚನೆ, ಚಿಂತೆ, ಯೋಚನೆಗಳಲ್ಲೇ ತಮ್ಮ ಜೀವನವನ್ನು ಕಳೀತಾರೆ. ಇಂತಹ ಸಂದರ್ಭದಲ್ಲಿ ಇಂಥ ವಿರೋಧಿಗಳಿಂದ ನಡೀತಾ ಇರತಕ್ಕಂಥ ಕೆಡುಕು, ಕೆಟ್ಟದ್ದು ಅಥವಾ ದುರ್ವಿಚಾರಗಳು ಏನಿದ್ದಾವೆ ಇದರಿಂದ ಹೊರಬರಬೇಕು. ಹಾಗೆ ನಿಮಗೆ ಮಾಡಿರ್ತಕ್ಕಂತಹ ತಂತ್ರ ಸ್ವರೂಪವಾದಂಥ ಬಾಧೆ ಅಥವಾ ಈ ಕೆಟ್ಟ ವಿಚಾರಗಳೇನಿದ್ದಾವೆ ಇದ್ಯಾವುದೂ ಕೂಡ ನಿಮಗೆ ತಾಗಬಾರ್ದು. ತಾಗಬಾರ್ದು ಅಂದರೆ ಏನು ಮಾಡಬೇಕು? ಪ್ರಾಣದೇವರು ಆಂಜನೇಯ ಸ್ವಾಮಿಯ ಮೊರೆ ಹೋಗಬೇಕು. ಹಾಗಾಗಿ ಈ ದಿನ ವಿಶೇಷವಾದಂಥ ಪರಿಹಾರವನ್ನು ನಾನು ತಿಳಿಸ್ತಾ ಇದ್ದೇನೆ. ಬಜರಂಗ ಬಾಣದ ವಿಶೇಷತೆ ಅದು. ನೋಡಿ, ನೀವು ಈ ಬಜರಂಗ ಬಾಣದಲ್ಲಿ ಬರ್ತಕ್ಕಂಥ ಒಂದು ಉಕ್ತಿ ಇದೆ. ಅದಕ್ಕಿಂತ ಮುಂಚಿತವಾಗಿ ಹನುಮಂತ ದೇವರ ಅಂದರೆ ಆಂಜನೇಯ ಸ್ವಾಮಿ ದೇಗುಲಕ್ಕೆ ಹೋಗಿ ಸಿಂಧೂರವನ್ನು ತೆಗೆದುಕೊಂಡು ಬನ್ನಿ. 108 ತುಳಸಿ ಎಲೆಗಳನ್ನು ಮೊದಲೇ ತೆಗೆದಿಟ್ಕೊಳ್ಳಿ. ಆ 108 ತುಳಸಿ ಎಲೆಗಳ ಮೇಲೂ ಕೂಡ ಆ ತಂದಿರತಕ್ಕಂಥ ಸಿಂಧೂರವನ್ನು ಹಚ್ತಾ ಹೋಗಿ. ಮತ್ತು ಇದನ್ನು ಕೇಸರಿಯ ಬಟ್ಟೆಯಲ್ಲಿ ಕಟ್ಟಿ ಒಂದು ಮೂಲೆಯಲ್ಲಿಡಿ, ಅಂದರೆ ಆಂಜನೇಯ ಚಿತ್ರಪಟದ ಮುಂದೆ ಇಡಿ. ಅದರ ಮುಂದೆ ಕುಳಿತುಕೊಂಡು ತಾವು ಈ ಬಜರಂಗ ಬಾಣದ ಮಂತ್ರವನ್ನು ಹೇಳ್ತಾ ಹೋಗಿ. 108 ಬಾರಿ ಅಥವಾ ಒಂದು ಮಾಲೆ ಎಂಬುದಾಗಿ ಹೇಳ್ತೀವಿ. ತಾವು ಇದನ್ನು ಜಪ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ನೋಡಿ, ಈ ಸ್ವರೂಪ ಹೀಗಿದೆ. ಜಯ ಹನುಮಂತ ಸಂತ ಹಿತಕಾರಿ, ಸುನಲಿ ಜೈ ಪ್ರಭು ಅರಜ್ ಹಮಾರಿ, ಜನಕೆ ಕಾಜ ಬಿಲಾಬನ ಕೀಜೆ ಆತುರ ಧೌರಿ ಮಹಾಸುಖ ದೇಜಿ. ಬಹಳ ಸುಲಭವಾಗಿರ್ತಕ್ಕಂಥ ಒಂದು ಮಂತ್ರ ಇದು ಬಜರಂಗ ಬಾಣದ್ದು. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಜೈ ಹನುಮಂತ ಸಂತ ಹಿತಕಾರಿ, ಸುನಲೀಜೆ ಪ್ರಭು ಅರಜ ಹಮಾರಿ, ಜನಕೆ ಕಾಜ ಬಿಲಂಬ ನಾ ಕೀಜೆ ಆತುರ ಧೌರಿ ಮಹಾಸುಖ ದೇಜಿ. ಈ ಮಂತ್ರವನ್ನು ತಾವು 108 ಬಾರಿ ಹೇಳಿ. ಹೀಗೆ ತಾವು 43 ದಿನ ತಾವು ಹೇಳ್ತಾ ಹೋದರೆ ಖಂಡಿತವಾಗಿ ಬಹಳಷ್ಟು ಶುಭ ಫಲ ಅನ್ನೋದನ್ನ ಪಡಿತೀರಿ. ಏನಿಲ್ಲ, ಏನು ಕಟ್ಟಿರ್ತಕ್ಕಂಥ ತುಳಸಿ ಎಲೆ ಹಾಗೇ ಇರಲಿ, ಆಂಜನೇಯ ಸ್ವಾಮಿ ಚಿತ್ರಪಟದ ಮುಂದೆ ಇಟ್ಟಿರಿ, ಹಾಗೆ ಇಟ್ಟಿರಿ, ಅದೇನು ಮತ್ತೆ ಬದಲಾವಣೆ ಮಾಡೋದೇನು ಬೇಡ. 43 ದಿನ ನಿಮ್ಮ ಮನೇಲಿ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಅದರ ಮುಂದೆ ಕುಳಿತುಕೊಂಡು, ಆ ಚಿತ್ರಪಟದ ಮುಂದೆ ಕುಳಿತುಕೊಂಡು 43 ದಿನ ಪ್ರತಿದಿನ 108 ಮಾಲೆ ಅಂತ, ಅಂದರೆ 108 ಜಪದಂತೆ ಒಂದು ಮಾಲೆಯಂತೆ ತಾವು ಮಾಡ್ತಾ ಹೋದರೆ ಖಂಡಿತವಾಗಿ ನಿಮಗೆ ಆಗಿರ್ತಕ್ಕಂಥ ಕೃತ್ಯ, ತಂತ್ರಬಾಧೆ, ಕೆಡುಕು, ವಿರೋಧಿಗಳಿಂದ ತೊಂದರೆ ಇವೆಲ್ಲವೂ ಕೂಡ ದೂರ ಆಗಿ ಭಾಳ ಹಿತವಾದಂಥ, ಒಳ್ಳೆಯ ಒಂದು ವ್ಯವಸ್ಥಿತವಾದಂಥ, ಹಾಗೆ ಇಂತಹ ಒಂದು ದುರ್ವಿಚಾರಗಳನ್ನೆಲ್ಲ ತಡೆಗಟ್ಟಿ ತೆಗೆದುಹಾಕಿ ಆ ಆಂಜನೇಯ ಸ್ವಾಮಿಯ ಕೃಪೆಯಿಂದ ಖಂಡಿತ ನಿಮ್ಮ ಜೀವನದಲ್ಲಿ ಮಹತ್ವದ ಬದಲಾವಣೆ ಆಗುತ್ತೆ. ಮುಂದೆ ಯಾರು ಕೂಡ ಎಂಥದ್ದೇ ಸಮಸ್ಯೆ ಮಾಡಿದ್ರೂ ಕೂಡ ಎಳ್ಳಷ್ಟು ತಾಗದೇ ಇರೋ ಹಾಗೆ ನಿಮ್ಮ ಒಂದು ಜೀವನ ಶೈಲಿ ವ್ಯವಸ್ಥಿತವಾಗಿ ನಡೆಯುತ್ತೆ. ಅಂಥ ಪ್ರಖರವಾಗಿರ್ತಕ್ಕಂಥ, ಪ್ರಮಾಣಬದ್ಧವಾಗಿರ್ತಕ್ಕಂಥ ಬಜರಂಗ ಬಾಣದ ಉಕ್ತಿ ಇದು. ಖಂಡಿತ ಮಾಡಿ. ಬಜರಂಗ ಬಾಣ ವಿಶೇಷವಾಗಿ ಬಹಳ ಫಲಕಾರಿಯಾಗಿರ್ತಕ್ಕಂಥದ್ದು. ಹೇಗೆ ನಾವು ಹನುಮಾನ್ ಚಾಲೀಸ್ನ ಪಠನೆ ಮಾಡ್ತೀವಿ, ಅದಕ್ಕಿಂತ ಹೆಚ್ಚಿನದಾದಂತಹ ಫಲದಾಯಕವಾಗಿರ್ತಕ್ಕಂಥದ್ದು ಬಜರಂಗ ಬಾಣ ಎಂಬುದಾಗಿ ನಾವು ನೋಡ್ತೀವಿ. ಇದು ಸಾಕ್ಷಾತ್ ಹನುಮದೇವರನ್ನು ಒಲಿಸ್ಕೊಳ್ಳಿಕ್ಕೆ ಬಹಳ ಫಲದಾಯಕವಾಗಿರ್ತಕ್ಕಂಥ ಒಂದು ಸ್ವರೂಪ ಇದಾಗಿದೆ. ಖಂಡಿತ ಇದನ್ನು ಮಾಡಿ ಶುಭ ಫಲಿತಾಂಶ ಪಡೀರಿ. ಕೆಟ್ಟದ್ದನ್ನು ಕಳೆದು ಹಾಕಿ ಒಳ್ಳೆಯದನ್ನು ಪಡೀರಿ. ಜೀವನದಲ್ಲಿ ಮುನ್ನುಗ್ಗಿ ಯಶಸ್ಸಾಗಿ. ಹಾಗೆ ಯಾರೋ ಕೆಟ್ಟದ್ದು ಮಾಡಿದ್ದಾರೆ ಏನೋ ಆಗಿದೆ ಅಂತ ಹೇಳಿ ಕೊರಗ್ತಾ ಸಮಯವನ್ನು ಹಾಳು ಮಾಡ್ಕೋಬೇಡಿ. ನೀವು ಸುಖ ಸುಮ್ಮನೆ ಏನೋ ಆಗಿದೆ ಆಗಿದೆ ಅಂತ ನಿಮಗೆ ನೀವೇ ಊಹೆ ಮಾಡಿಕೊಂಡು ಕೆಲವೊಮ್ಮೆ ಮಾನಸಿಕವಾದಂಥ ಇದು ವ್ಯವಸ್ಥೆನ ಕಳ್ಕೊಂಡು ಜೀವನ ಹಾಳು ಮಾಡ್ಕೊಳ್ತಾ ಇರ್ತೀರ. ಎಲ್ಲ ಕಾಲದಲ್ಲೂ ಎಲ್ಲ ವಿಷಯದಲ್ಲೂ ಕೂಡ ನೀವು ಯೋಚನೆ ಮಾಡ್ತಾ ಇರೋದೇ ಸರಿ ಎಂಬತಕ್ಕಂಥ ಒಂದು ಭಾವನೆ ಅನ್ನೋದು ಏನಿದೆ ಅದನ್ನು ಮೊದಲು ತೆಗೆದುಹಾಕಿ, ಮೊದಲು ಪ್ರಕಾಶಮಾನವಾಗಿ ವ್ಯವಸ್ಥಿತವಾಗಿ ಯೋಚನೆ ಮಾಡೋದನ್ನ ಕಲಿಬೇಕು. ಯಾಕಂದರೆ ಸುಮ್ಮನೆ ಮನೇಲಿ ಕುತ್ಕೊಂಡ್ಬಿಡೋದು, ಕೆಲಸ ಕಾರ್ಯ ಮಾಡದಿರೋದು, ಕೆಲಸಕ್ಕೆ ಹೋಗಪ್ಪ ಅಂದರೆ ಯಾರಾದರೂ ಏನೋ ಮಾಡಿಬಿಟ್ಟಿದ್ದಾರೆ, ಇಂಥ ಆಲೋಚನೆಗಳು ಬಹಳ ದರಿದ್ರ. ಅದು ನಿಮಗೋಸ್ಕರ ಮಾಡಬೇಕು ಅಥವಾ ಖರ್ಚು ಮಾಡಿ ಇಂಥದ್ದೆಲ್ಲ ಕಷ್ಟಪಟ್ಟು ಮಾಡಬೇಕು ಅನ್ನೋದು ಯಾರ ಮನಸ್ಸಲ್ಲೂ ಇರೋದಿಲ್ಲ. ನೀವು ಅಂಥದ್ದೇನಾರ ಕೆಟ್ಟದ್ದು ಮಾಡಿದರೆ ಅಥವಾ ಆ ರೀತಿಯಲ್ಲಿ ಆ ಮಟ್ಟಿಗೆ ಏನಾರು ಬೆಳೀತಾ ಇದ್ದರೆ ಮನುಷ್ಯರು ಯೋಚನೆ ಮಾಡ್ಬೋದು ಏನೋ ಮಾಡಿಸ್ಬೇಕಂತ. ಈ ಕಡೆ ಬೆಳವಣಿಗೆನೂ ಇಲ್ಲ, ಈ ಕಡೆ ಹಿಂದಿಲ್ಲ, ಈ ಕಡೆ ಮುಂದಿಲ್ಲ, ಯಾವುದೇ ರೀತಿಯಾದಂಥ ಅಗತ್ಯವಾದಂಥ ವ್ಯವಸ್ಥೆ ಇರೋದಿಲ್ಲ. ಹಾಗಂತ ನಿಮ್ಮನ್ನು ವಿರೋಧ ಮಾಡಿಕೊಂಡು ನಿಮ್ಮ ಮೇಲೆ ಪ್ರಖರವಾಗಿ ಪೂಜಾ ಏನದು ತಂತ್ರ ಮಂತ್ರ ಮಾಟ ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಮ ಒಂದು ಭ್ರಮೆಯಲ್ಲಿ ಬಂದಿದೆಯಲ್ಲ, ಅದು ಶುದ್ಧ ಸುಳ್ಳಾಗಿರುತ್ತೆ. ಹಾಗಾಗಿ ಅದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಏನೋ ಕೆಲಸ ಕಾರ್ಯ ಮಾಡಬಾರ್ದು ಅಥವಾ ವ್ಯವಸ್ಥೆ ನಿಮ್ಮ ಮನಸ್ಸಿಗೆ ತೊಗೊಂಡು ನೀವೇ ಮನೇಲಿ ಕೂತ್ಕೊಂಡು ಏಕಾಂಗಿ ಆಗ್ಬಿಡೋದು, ಮೂಲೆ ಗುಂಪು ಮಾಡ್ಕೊಂಬಿಡೋದು, ಅಥವಾ ಕೆಲಸ ಮಾಡಂದರೆ ಯಾರೋ ಮಾಡಿಸಿದ್ರೆ ನನ್ನ ಕೈಲಾಗಲ್ಲ, ಎಲ್ಲ ನೋವುತ್ತೆ, ದೇಹ ನೋವುತ್ತೆ ಅಂತ ಈ ರೀತಿಯಾದಂಥ ನಿಮ್ಮ ಮನಸ್ಸಿಗೆ ಊಹೆ ತೆಗೆದುಕೊಳ್ಳೋದು. ಅಂದರೆ ನೀವು ಬೇಕಂತಲೇ ಹೇಳೋದಲ್ಲ, ಅದು ನಿಮ್ಮ ಮನಸ್ಸಿಂದ ಊಹೆ ಮಾಡ್ಕೊಳ್ಳೋದಿದೆಯಲ್ಲ ಅದು ಕೂಡ ತಪ್ಪಾಗಿರುತ್ತದೆ. ಅಂತಹ ಮಾನಸಿಕತೆ ಅನ್ನೋದಿದ್ದರೆ ತೆಗೆದು ಹಾಕಿ. ಅಂಥ ಮಾನಸಿಕತೆ ಇದ್ದರೂ ಇಲ್ದಿದ್ರು ಅಥವಾ ಅಂಥ ಅನುಮಾನ ಇದ್ದರೂ ಈ ಬಜರಂಗ ಬಾಣದ ಉಕ್ತಿಯನ್ನು ತಾವು ಜಪ ಮಾಡ್ತಾ ಹೋಗಿ ಖಂಡಿತ ಇದರಿಂದ ತಮ್ಮ ಮಾನಸಿಕ ಅಸ್ಥಿರತೆ ಉಂಟಾಗಿದ್ದರೂ ಹೊರಗಡೆ ಬರ್ತೀರ, ನಿಜವಾಗಿಯೂ ಅಂಥ ಕೃತ್ಯ ಆಗಿದ್ರೂ ಕೂಡ ಹೊರಗಡೆ ಬರ್ತೀರ. ಅಷ್ಟು ಪ್ರಖರವಾಗಿದೆ. ಮಾಡಿ ಇದರಿಂದ ಶುಭ ಫಲಿತಾಂಶ ಪಡೀರಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಹತ್ತಿರ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.